Athmavalokana ನಿಮ್ಮ ವಾಹಿನಿಯ ಸಮಸ್ತ ಪ್ರೇಕ್ಷಕರ ವೃಂದದವರಿಗೆ ಶ್ರೀಹರಿ ಮಾಡುವ ಸ್ವಾಗತ ಸುಸ್ವಾಗತ. ಆತ್ಮೀಯರೇ, ಎಪ್ಪತ್ತೊಂಬತ್ತನೇ ವರ್ಷದ ಸ್ವಾತಂತ್ರ್ಯ ಸಂಭ್ರಮದ ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯಗಳನ್ನು ಕೋರುತ್ತಾ, ನನ್ನ ಎಲ್ಲ ಪ್ರೇಕ್ಷಕ ವೃಂದದವರಿಗೆ ಸ್ವಾಗತವನ್ನು ಕೋರುತ್ತಾ ಒಂದು ನಾಲ್ಕು ಮಾತು ಹೇಳೋಣ ಅಂತ ನಿಮ್ಮ ಮುಂದೆ ಕೂತಿದ್ದೇನೆ. ಪ್ರಪಂಚದ ಅತ್ಯಂತ ಶ್ರೇಷ್ಠ ದೇಶ ಯಾವುದು ಅನ್ನೋ ಪ್ರಶ್ನೆಗೆ ನಮ್ಮಲ್ಲೇನಾರು ಉತ್ತರ ಇದ್ರೆ ಅದು ಅಮೇರಿಕಾ, ರಷ್ಯಾ, ಜಪಾನ್, ಚೀನಾ ಈ ರೀತಿಯ ರಾಷ್ಟ್ರಗಳು ಅಂತ ನಾವು ಅನ್ಕೊಂಡಿರ್ತೇವೆ. ಅದು ಎಲ್ಲ ಸುಳ್ಳು. ಪ್ರಪಂಚದ ಅತ್ಯಂತ ಶ್ರೇಷ್ಠ ದೇಶ ಅಥವಾ ಶ್ರೇಷ್ಠ ರಾಷ್ಟ್ರ ಯಾವುದು ಅಂತಂದ್ರೆ ನಮ್ಮ ಭಾರತವೇ ಆಗಿದೆ. ಹೇಗೆ ನಮ್ಮ ಭಾರತ ದೇಶ ಅಷ್ಟೊಂದು ಶ್ರೇಷ್ಠ ಅನ್ನೋ ಪ್ರಶ್ನೆಗೆ ಮೊದಲ ಉತ್ತರ ನಮಗೆ ದೊರಕೋದು, ಪ್ರಪಂಚದ ಯಾವುದೇ ಒಂದು ದೇಶದ ಇತಿಹಾಸವೂ ಕೂಡ ಹತ್ತು ಸಾವಿರ ವರ್ಷಗಳಿಂತಲೂ ಹಿಂದಿನ ಒಂದು ಇತಿಹಾಸ ಸಿಗೋದಿಲ್ಲ. ನಮ್ಮ ಭಾರತ ರಾಷ್ಟ್ರ ಹತ್ತು ಸಾವಿರ ವರ್ಷಗಳಿಗೂ ಇನ್ನೂ ದೊಡ್ಡ ಇತಿಹಾಸನೇ ಹೊಂದಿದೆ. ಹಾಗಾಗಿ ನಮ್ಮ ಭಾರತ ತುಂಬಾ ಶ್ರೇಷ್ಠವಾದ ದೇಶ. ಪ್ರಪಂಚಕ್ಕೆ ಸೊನ್ನೆಯನ್ನ ಕೊಡುಗೆಯಾಗಿ ಕೊಟ್ಟಂತಹ ಆರ್ಯಭಟ ನಮ್ಮ ರಾಷ್ಟ್ರದ, ನಮ್ಮ ದೇಶದವರು. ಇಡೀ ಪ್ರಪಂಚಕ್ಕೆ ಪ್ರಪಂಚಗಳ ಎಲ್ಲ ಒಂದು ಭಾಷೆ, ಒಂದು ಇಂಗ್ಲಿಷ್ ಅಥವಾ ಆಂಗ್ಲ ಭಾಷೆ ಪ್ರಪಂಚದ ಭಾಷೆ, ಪ್ರಪಂಚದ ವ್ಯಾವಹಾರಿಕ ಭಾಷೆ ಅಂತ ನಾವು ಕರಿತೀವಲ್ಲ, ಈ ಒಂದು ಆಂಗ್ಲ ಭಾಷೆಗೂ ಕೂಡ ಒಂದು ಪದ, ಈಗ ಒಂದಕ್ಕೂ ಮಿಗಿಲಾದ ಪದಗಳು ಸೇರಿದ್ದು ಸಂಸ್ಕೃತದಿಂದ. ಸಂಸ್ಕೃತದ ನಾಮ್ ಅನ್ನೋ ಪದ ಇಂಗ್ಲಿಷ್ನಲ್ಲಿ ನೇಮ್ ಅಂತ ಆಗಿದೆ. ಅಂತಂದ್ರೆ ಎಲ್ಲ ಭಾಷೆಗಳಿಗೂ ತವರು ಭಾಷೆ ಅಥವಾ ತಾಯಿ ಭಾಷೆ ಅಂತಂದ್ರೆ ಅದು ಸಂಸ್ಕೃತ ಭಾಷೆ ಅಂತ ಕೂಡ ನಾವು ಹೇಳ್ಬೋದು. ಪ್ರಪಂಚದ ಭಾಷೆಗಳ ರಾಣಿ ಅಂತ ಬಂದ್ರೆ ಅದು ಕನ್ನಡನೇ ಆಗಿದೆ. ಎಲ್ಲ ಭಾಷೆಗಳ ರಾಣಿ ಕನ್ನಡನೇ ಆಗಿದೆ. ನಮ್ಮ ಇಷ್ಟ ಅಲ್ಲದೆ ಕೂಡ ಐತಿಹಾಸಿಕವಾಗಿ ತಗೊಳ್ಳಿ, ಸಾಮಾಜಿಕವಾಗಿ ತಗೊಳ್ಳಿ, ನಮ್ಮ ಭಾರತನೇ ರಾರಾಜಿಸ್ತಿದೆ. ನಮ್ಮ ಭಾರತದ ಆಯುರ್ವೇದ ಪ್ರಪಂಚದಾಗೆ ನೀಡಬಲ್ಲಂತಹ ಅತ್ಯಂತ ಆದಂಥ ಔಪಚಾರಿಕ ಒಂದು ಆ, ಔಷಧೀಯ ಇದು ಶಾಸ್ತ್ರ. ಸುಶ್ರುತ ಇಲ್ಲಿಂದ ಮೂರು ಸಾವಿರದ ವರ್ಷಗಳ ಹಿಂದೆನೆ ಪ್ರಪಂಚಕ್ಕೆ ಗೊತ್ತಿಲ್ಲದ, ಪ್ರಪಂಚದ ಯಾವ ರಾಷ್ಟ್ರಕ್ಕೂ ಗೊತ್ತಿಲ್ಲದ ಸಂದರ್ಭದಲ್ಲೇ ಪ್ಲಾಸ್ಟಿಕ್ ಸರ್ಜರಿಯ ಬಗ್ಗೆ ಮತ್ತು ಶಸ್ತ್ರಚಿಕಿತ್ಸೆ, ಇವತ್ತು ನಾವೇನು ಆಪರೇಷನ್ ಅಂತ ಹೊಟ್ಟೆ ಬಗೆದು ಆಪರೇಷನ್ ಅಂತ ಮಾಡ್ತೇವೆ, ಅದ್ರ ಬಗ್ಗೆ ಬೆಳಕು ಚೆಲ್ಲಿತ್ತು. ಅಂದ್ರೆ ನಮ್ಮ ಸುಶ್ರುತನಿಗೆ ಚೆನ್ನಾಗಿ ಗೊತ್ತಿತ್ತು, ಅವರು ಅಳವಡಿಸೂ ಕೂಡ ಇದ್ರು ಆಯುರ್ವೇದ ಪದ್ಧತಿನಲ್ಲಿ. ಇನ್ನು ವೇಗವಾಗಿ ಓಡ್ತಿರುವಂತಕ್ಕಂಥ ಇವತ್ತಿನ ಈ ಸಾಫ್ಟ್ವೇರ್ ದುನಿಯಕ್ಕೆ ಬಂದ್ರೆ, ಅಮೇರಿಕದಲ್ಲಿ ನೆಲೆಸಿರುವಂತಕ್ಕಂಥ ಅಲ್ಲಿ ಅಮೇರಿಕದಲ್ಲಿರುವಂತಹ ಒಂದು ವೈದ್ಯರನ್ನು ತಗೊಳ್ಳಿ, ಅಲ್ಲಿರುವಂತಕ್ಕಂಥ ಇಂಜಿನಿಯರ್ಸ್ನ ತಗೊಳ್ಳಿ, ಅಲ್ಲಿ ನಾಸಾ, ಅಮೇರಿಕದ ಆ, ಬಾಹ್ಯಾಕಾಶ, ಅತ್ಯಂತ ಪ್ರಪಂಚದ ಬಾಹ್ಯಾಕಾಶ ಸಂಸ್ಥೆ ಅಂತ ಕಳಿಸ್ಕೊಂಡು ನಾಸಾದಲ್ಲೂ ಕೂಡ ಭಾರತೀಯರು ಇಪ್ಪತ್ತು ಪರ್ಸೆಂಟ್ ಕೆಲಸ ಮಾಡ್ತಿದ್ದಾರೆ. ಹದಿನೆಂಟು ಪರ್ಸೆಂಟ್ ಅಷ್ಟು ಭಾರತೀಯರು ವೈದ್ಯರು ಅಲ್ಲಿದ್ದಾರೆ. ಮೂವತ್ತಷ್ಟು ಪರ್ಸೆಂಟ್ ಭಾರತೀಯರು ಸಾಫ್ಟ್ವೇರ್ I B M ಅಂತ, I B M Microsoft ಅಂತ ಸಾಫ್ಟ್ವೇರ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ದಾರೆ. ಅವ್ರು ಯಾಕೆ ನಮ್ಮ ಭಾರತೀಯರನ್ನೇ ಆಯ್ಕೆ ಮಾಡ್ತಾರೆ ಅಂತಂದ್ರೆ, ಅಮೆರಿಕದಲ್ಲಿ ಇರುವಂತ ಪ್ರಜೆಗಳು ದಡ್ರು, ಬ- ಭಾರತೀಯದಲ್ಲಿ ಹೋಗಿರೋಂಥವ್ರು ಬುದ್ಧಿವಂತರು ಅಂತ ಹೇಳಿ ಅಲ್ಲಿ ನಮ್ಮ ಅಲ್ಲಿನ ಒಂದು ಬೆಲೆ ಇರ್ಲಿ, ಅದಿರ್ಲಿ. ಅದನ್ನ ಒಂದು ಆ ಕಡೆ ಇಟ್ಟು ನಾವು ಮುಂದಕ್ಕೆ ಬಂದ್ರೆ, ಮೈಕ್ರೋಸಾಫ್ಟ್ ಇರ್ಲಿ, I B M ಇರ್ಲಿ, ಅದೆಲ್ಲ ಇರ್ಲಿ, ಇಂಟೆಲ್ ಪೆಂಟಿಯಂ ಅನ್ನ ಚಿಪ್ ಅನ್ನ ಕೊಟ್ಟದವರು, ಕೊಡುಗೆಯಾಗಿ ಕೊಟ್ಟಂತವ್ರು ನಮ್ಮ ಭಾರತೀಯನೇ. ಇನ್ನು ಯೋಗ, ಪ್ರಪಂಚಕ್ಕೆ ಯೋಗಶಾಸ್ತ್ರವನ್ನ ಕೊಟ್ಟದ್ದು ನಮ್ಮ ಭಾರತದ ಪತಂಜಲ ಮಹರ್ಷಿ. ಯೋಗ ಇವತ್ತು ನರೇಂದ್ರ ಮೋದಿಯವರು ಇಡೀ ವಿಶ್ವಕ್ಕೆ ಅದನ್ನ ಪರಿಚಯಿಸಿದ್ದಾರೆ. ಇನ್ನು ಆಧ್ಯಾತ್ಮ, ಪ್ರಪಂಚದ ಯಾವ ರಾಷ್ಟ್ರದಲ್ಲೂ ಕೂಡ ಆಧ್ಯಾತ್ಮ ಚಿಂತನೆಗಳು, ಆಧ್ಯಾತ್ಮಿಕ ಪ್ರವೃತ್ತಿ ಅಷ್ಟು ಬೆಳೆದಿಲ್ಲ. ನಮ್ಮ ಭಾರತದಲ್ಲಿ ಬಿಟ್ರೆ ಬೇರೆ ಎಲ್ಲೂ ಇಲ್ಲ. ಪ್ರಪಂಚ ಆ, ವಿಶ್ ಪ್ರಪಂಚಕ್ಕೆ ವಿಶ್ವಗುರು ಭಾರತ ಅನ್ನೋದಕ್ಕೆ ಇಷ್ಟೆಲ್ಲ ಆ, ಸಾಕ್ಷಿಗಳು, ಇಷ್ಟೆಲ್ಲ ಹೇಳ್ಬೇಕಾಗುತ್ತೆ. ಪ್ರಪಂಚದಲ್ಲಿರೋ ವಿಜ್ಞಾನಿಗಳು ಅವರು ಬಾಹ್ಯವಾಗಿ ಹುಡುಕಾಟಕ್ಕೆ ಪ್ರಯತ್ನಿಸ್ತಾರೆ ವಿನಃ ಆಂತರಿಕವಾಗಿ ಕಣ್ಣು ಮುಚ್ಚಿಕೊಂಡು ನಮ್ಮ ಮನಸ್ಸಿನಲ್ಲಿ, ನಮ್ಮ ಹೃದಯ ಅಂತರ್ಮುಖಿಯಾಗಿ ಇಳಿಯುವಂತ ಆ, ಪ್ರವೃತ್ತಿ ಅಲ್ಲಿಲ್ಲ. ನಮ್ಮ ಆಧ್ಯಾತ್ಮ ಆ ಒಂದು ವಿಚಾರಕ್ಕೆ ಬೆಳಕು ಚೆಲ್ಲುತ್ತೆ. ಇನ್ನು ಇದನ್ನೆಲ್ಲ ಗಮನಿಸಿದ್ರೆ ನಮ್ಮ ಯುವ ಜನತೆ ಎಷ್ಟು ಆ, ಪಾಶ್ಚಾತ್ಯ ರಾಷ್ಟ್ರಗಳತ್ತ ಮುಖ ಮಾಡಿ ನಮ್ಮ ಒಂದು ಭಾರತದ ಹಿರಿಮೆ ಗರಿಮೆಯನ್ನ ಮರೆತು, ನಮ್ಮ ಭಾರತದವರಲ್ಲಿ, ಅದರಲ್ಲೂ ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಬೆಲೆನೇ ಇಲ್ವನೋ ಅಂದಾಗೆ ನಾವು ಆ, ಅನ್ಯ ಯಾವುದೋ ಒಬ್ಬ ಆ, ಆ, ಪರ ಊರಿಂದ ಬಂದ ವ್ಯಕ್ತಿಲಿ ನಮ್ಮ ಭಾಷೆಯಲ್ಲಿ ನಾವು ವ್ಯವಹರಿಸುವುದೇ ಇಲ್ಲ. ಅವರಿಗೆ ಇಷ್ಟ ಆಗ್ಲಿ ಅಂತ ತಮಿಳಲ್ಲೋ ತೆಲುಗಲ್ಲೋ ಇಂಗ್ಲಿಷ್ನಲ್ಲೋ ಮಾತನಾಡಿ ಕಳಿಸ್ಬಿಡ್ತೇವೆ. ಹಾಗಾಗಿ ನಮ್ಮ ಭಾಷೆಯ ಮೇಲೆ ಅಭಿಮಾನ ನಮಗಿರ್ಬೇಕು, ನಮ್ಮ ರಾಷ್ಟ್ರದ ಮೇಲೆ ಅಭಿಮಾನ ನಮಗಿರ್ಬೇಕು. ಇವತ್ತು ದೈನಂದಿನ ಬದುಕಿನಲ್ಲಿ ತಗೊಳ್ಳೋದಾದ್ರೆ, ಒಂದು ಒಬ್ಬ ವ್ಯಕ್ತಿಯ ಹುಟ್ಟಿದ ಹಬ್ಬನ ಹೇಗೆ ಆಚರಿಸ್ತಾರೆ? ಕೇಕ್ ಕಟ್ ಮಾಡೋ ಮುಖಾಂತರ ಆಚರಿಸ್ತಾರೆ. ಕೇಕ್ ಮೇಲೆ ನಾಲ್ಕು ಮೇಣದ ಬತ್ತಿ ಇಟ್ಬಿಟ್ಟು ಅದಕ್ಕೆ ದೀಪ ಹಚ್ಚಿಸ್ಬಿಟ್ಟು ಉಫ್ ಅಂತ ಹೇಳಿ ಆರಿಸ್ತಾರೆ. ಅಲ್ಲ ರೀ, ಇದು ಸಂಪೂರ್ಣ ಬಂದಿದ್ದು ಪಾಶ್ಚಾತ್ಯ ಸಂಸ್ಕೃತಿ. ನಮ್ಮ ಭಾರತದೇ ಅಷ್ಟು ಸೊಗಸಾಗಿ ಹೇಳ್ತಿದೆ, ಕತ್ತಲೆಯಿಂದ ಬೆಳಕಿನೆಡೆಗೆ, ಕತ್ತಲೆಯಿಂದ ಬೆಳಕು, ಬೆಳಕೇ ನಮ್ಮ ಉಸಿರು, ಬೆಳಕೇ ನಮ್ಮ ಬಾಳ್ವೆಯ ಬೆಳಕು ಅಂತ ಶಿವರಾಮ್ ಕಾರಂತರು ಹೇಳಿದ್ದಾಗ ನೀವು ಆ ಒಂದು ನಂದಾದೀಪವಾಗಿ ಬೆಳಗಬೇಕಾದಂತ ಆ ಒಂದು ಪುಟ್ಟ ಮಗುನೋ ಒಂದು ಪುಟ್ಟ ಹುಡುಗನೋ ಹುಡುಗಿ ಯಾರೇ ಇರ್ಲಿ, ವಯಸ್ಸಾದವರೋ ಇರ್ಲಿ, ಯಾರೇ ಹುಟ್ಟಿದ ಹಬ್ಬ ಆಚರಿಸ್ಕೊಂಡಾಗ್ಲೂ ಕೂಡ ಉಫ್ ಅಂತ ಅದನ್ನ ಆರಿಸ್ಬಿಟ್ಟು ಆ ಒಂದು ಆ ಸಂಭ್ರಮನ ಆಚರಣೆ ಮಾಡೋದ್ರಲ್ಲಿ ಏನ್ ಅರ್ಥ ಇದೆ? ಕೇಕ್ ತಿನ್ನಿ, ಬೇಡ ಅನ್ನಲ್ಲ, ಕೇಕ್ ನಮ್ದಲ್ಲ ಆದ್ರೂ ಅದು ತಿನ್ನಿ, ಬೇಡ ಅನ್ನಲ್ಲ. ಆದ್ರೆ ಅಲ್ಲಿ ಆ ದೀಪದ ಒಂದು ಆ ಬಳಕೆ ಏನಕ್ಕೆ ಅನ್ನೋದೊಂದು ಬರುತ್ತೆ. ಇನ್ನು ಇವತ್ತಿನ ಯುವ ಜನತೆಯ ಉಡುಗೆಯಲ್ಲಿ ಜೀನ್ಸ್ ಅನ್ನೋದು ಸರ್ವೇ ಸಾಮಾನ್ಯ ಆಗ್ಬಿಟ್ಟಿದೆ. ಜೀನ್ಸ್ ಪ್ಯಾಂಟ್ ಅಂತ ಬಂದಿದ್ದು ನಮ್ಮ ರಾಷ್ಟ್ರದಲ್ಲ, ಪಾಶ್ಚಾತ್ಯರಿಂದ ಬಂದದ್ದು. ಟೀ ಶರ್ಟ್ ಕೂಡ ಅಷ್ಟೇ. ಈ ರೀತಿಯ ಬಟ್ಟೆನ ನಾವು ಧರಿಸಿದ್ರೆ ಎಷ್ಟು ಚೆನ್ನಾಗಿರುತ್ತೆ. ಅದ್ರ ಬಿಟ್ಟು ಟೀ ಶರ್ಟ್ ಬಳಸ್ತೀವಿ. ಅಲ್ಲಿ ಯಾವುದೋ ವಿದೇಶಗಳಲ್ಲಿ ಒಂದು ಒಂದ್ ತಿಂಗಳು ಹದಿನೈದು ದಿನನೋ ಹಾಕಿ ಎಸ್ತಂತ ಬಟ್ಟೆ ನಮ್ಮ ರಾಷ್ಟ್ರಕ್ಕೆ ಬರುತ್ತೆ. ನಾವು ಅದನ್ನ ಅರ್ಧ ಬೆಲೆಗೆ ಕೊಂಡ್ಕೊಂಡು, ಓ ಕಡಿಮೆ ಬೆಲೆಗೆ ಸಿಗುತ್ತಪ್ಪ ಅಂತ ಅನ್ಕೊಂಡು ಖುಷಿಯಾಗಿ ನಾವು ಹಾಕೋತೀವಿ. ಇದು ಯಾವ ಒಂದು ಸೀಮೆ ಇದು? ನಮ್ಮ ರಾಷ್ಟ್ರದ ಅಭಿಮಾನ ನಮಗ್ ಬೇಡವೆ ಅಲ್ವಾ? ಹೀಗೆ ದೈನಂದಿನ ಜೀವನದ ಬದುಕಿನಲ್ಲಿ ಆ ಆತ್ಮೀಯವಾಗಿ ಕೇಳ್ತಕ್ಕಂಥ ನಮ್ಮ ನಮ್ಮ ದೇಶದ ನಮ್ಮ ದೇಶದಲ್ಲಿ ಹುಟ್ಟಿದಂತಹ ಸಂಗೀತ ಕಲೆ ಇದೆ, ಕರ್ನಾಟಕ ಶಾಸ್ತ್ರೀಯ ಸಂಗೀತ ಇದೆ, ಹಿಂದೂಸ್ತಾನಿ ಸಂಗೀತ ಪ್ರಕಾರಗಳಿದೆ. ಇದನ್ನೆಲ್ಲ ಬಿಟ್ಬಿಟ್ಟು ಆ ಯಾವುದೋ ಆ ಪಾಶ್ಚಾತ್ಯ ಪೋಪ ಅಂತ ಯಾವುದೋ ಈ ಕುಣಿತಗಳು, ಕ್ಯಾಬ್ರೆ ಕುಣಿತದ ರೀತಿ ಬಂದಿದೆ. ಇದನ್ನೆಲ್ಲ ಆದಷ್ಟು ಯುವ ಜನತೆ ದೂರ ಇಟ್ಟು ನಮ್ಮದೇ ನಮ್ಮ ದೇಶದಲ್ಲೇ ಹುಟ್ಟಿದಂತಹ ಎಲ್ಲ ಕಲೆಗಳನ್ನು ಪೋಷಿಸ್ಕೋತಾ ಹೋಗ್ಬೇಕು ಅಂತ ಆ ಹೇಳ್ಬೋದಾಗುತ್ತೆ. ನಮ್ಮ ಭಾರತ ದೇಶದಲ್ಲಿ ನಾವಿವತ್ತು ಹುಟ್ಟಿದ್ದೇವೆ ಅಂತಂದ್ರೆ ನೂರು ಜನ್ಮ, ನೂರು ಶತಕೋಟಿ ಅಂತಂದ್ರೆ ನೂರು ಕೋಟಿಯಷ್ಟು ಜನ್ಮ ನಾವು ಪುಣ್ಯವಂತರು. ಅಷ್ಟು ಹುಟ್ಟಿದ ನಂತರ ನಾವು ಭಾರತದಲ್ಲಿ ಹುಟ್ಟಿದ್ದೀವಿ ಅನ್ನೋ ತರ ಉತ್ಪ್ರೇಕ್ಷೆಯಾಗಿ ಹೇಳ್ಬೋದು ಅಲ್ವಾ? ನಾವು ಭಾರತದಲ್ಲಿ ಹುಟ್ಟಿದ್ದೇವೆ ಅನ್ನೋದೇ ಒಂದು ದೊಡ್ಡ ಹೆಮ್ಮೆ ಸಂದರ್ಭದಲ್ಲಿ ನಾವು ಒಂದು ರೀತಿಯ ಪಾಶ್ಚಾತ್ಯ ಒಂದು ಪ್ರಭಾವಕ್ಕೊಳಗಾಗಿ ನಮ್ಮತನವನ್ನು ನಾವು ಕಳ್ಕೊಳ್ಳೋದು ಎಷ್ಟು ಮಟ್ಟಕ್ಕೆ ಸರಿ ಅಂತ ಹೇಳ್ತಾ, ಪ್ರಪಂಚದ ಈ ಎಲ್ಲ ರಾಷ್ಟ್ರಗಳಿಗೂ ತಗೊಂಡಾಗ ಶ್ರೇಷ್ಠವಾದ ದೇಶ ನಮ್ಮ ರಾಷ್ಟ್ರ ಅಂತ ಎದೆ ತಟ್ಟಿ ಹೇಳುವ ಆ ಒಂದು ಪ್ರೌಢಮೆ ಒಬ್ಬ ಯುವ ಜನತೆಯಲ್ಲಿ ಬರ್ಲಿ ಅಂತ ಹೇಳ್ತಾ ನನ್ನ ನಾಲ್ಕು ಮಾತು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.